ಶೆಟ್ರ್ ನಿಕುಲು ರೆಪ್ಪೆ ಜಸ್ಟ್ ಮುಟ್ಟಿಲೆಗೆ ರೆಪ್ಪೆ ತುಯರ್ನ ನಿಕುಲು ಪನ್ಪರ್ ಇನಿಕುಲ ಕಲ್ಲರ್ ಪೋತುಜಿ.
ಆಡೆ ಏನ ಬಗ್ಗೆ ಬತ್ತದು ಟೌನಲ್ಲಿ ಬತ್ತೆ ಅಂಗುಲು ಅವ್ರು ಪಾರ್ಕಿಂಗ್ ಜೇದಿನ ಸ್ವಯಂ ಹೆಜ್ಜೆ ಏನನ್ನ ಈ ಒಂದು ಎರ್ಮೆ ದೆಕ್ಕು ಮೀಪವರತ.
ಅಂದ್.
ಐನ ಜನ ಏನು ಡೀಸೆಲ್ ಪಾಡ್ದು ಬಂಜಿಗೆ ಡೀಸೆಲ್ ಎಣ್ಣೆ ಪೂರ ಒಂಜಿ ರಡ್ಡು ಪ್ಯಾಕೆಟ್ ಎಣ್ಣೆ ಪಾಡ್ದು ಪೂರ ಒಚ್ಚೊಂದಿಲ್ಲ ಪೇಂಟ್ ಪೋನು ಜನ ಒಟ್ಟುಗು ಎಡಮನ ಒರ್ಮ ಬಾಟ್ಲಿ ಗ್ಲೂಕೋಸ್ ಪೋತುಂಡು.
ಓ ಬಾ.
ಇಂಜೆಕ್ಷನ್ ಅವು ನೆಕ್ ಕೊರುತ್ತೀರು.
ಕೈಕ್ ಅಂದ ಅಂದ ನರಂಬುಗ್ ಡೈರೆಕ್ಟ್.
ಭಾರಿ ಬೆನೆ ಅವು.
ಹಿಂಸೆ ಅವು.
ಹಾಂ, ಐಟ್ ಕೊಡುತ್ತೀರ ಪಂಡ ರಕ್ತ ಆಯ್ತು ಗ್ಲೂಕೋಸ್ ದಿನ ನೆಕ್ಕಿ.
ಅಂದ ಅಂದ.
ಐಟ್ ಮುಲ್ಪ ಆಯ್ಕೆ ಕೊಡ್ತಾರೆ.
ಹೊಟ್ಟೆ ಮಂತದ ಇದು ಉಪ್ಪು.
ಅವು ಪಂಡ ಅವು ನರ ಫೋನ್ ಆಗಜ್ಜಿ ಒಂಜಿ ಆಂಟಿಬಯೋಟಿಕ್ಸ್ ಹೊರ ಕೊರ್ದು ಆನೆ ಒಂದು ಸೀನ್ ಅಂತಂದು ಆಂಟಿಬಯೋಟಿಕ್ಸ್ ಪಾಡ್ದ್ರೆ ಎಂಕ್ ಇಜ್ಜಿ ಏನ ಬಾಡಿ ಪೂರ ನೂರ ಎಂಕ್ ಪಾತ್ರೆ ಒಂದು ಬೆಡ್ ಬಿಡುದಿಲ್ಲ ಇಂಚ.
ಛ.
ಅವು ರಿಯಾಕ್ಷನ್ ಐನ್ ಇದನ್ನ.
ಇತ್ತೆ ತೂವೊಲಿ ಜಸ್ಟ್ ಲೈವ್ ದಾದಂಡಲ ಬೈದನ ಅಂದ್ ಏತಂದು.
ಎಂಕಲೆಗೆ ಕ್ಯಾಶ್ ಕೊಟ್ಟಾತೀನಿ 2 ಲಕ್ಷ. ಈ ಕ್ಯಾಶ್ ಇಷ್ಟು ಲಾಸ್ಟ್ ಟೈಮ್ ಕ್ಯಾಶ್ ಕೊಟ್ಟಾತೀನಿ 90,000. ಈ ಸತಿ 2,10,000 ಮುಟ್ಟ ಕ್ಯಾಶ್ ಕೊಟ್ಟಾತನ.
ಸಾಲಿಡ್ ನಂಬರ್ ಪಂಡ ಇರ್ನ ಲಾಸ್ಟ್ ಟೈಮ್ the record ಒಂದು ಬ್ರೇಕ್ ಮಂತನ್.
ಬೇಕಾತ.
ಒಂದು ನಮ್ಮ ಚಾನಲ್ ದ ಕಡೆ ಹಿಡಿದು ಒಂಜಿ ಎಲ್ಲಿಯ ಕಾಂಟ್ರಿಬ್ಯೂಷನ್.
ಸರಿ, ಯೂಟ್ಯೂಬ್ ಎಂಕ್ 2 ಲಕ್ಷ ಎನ್ನ ಎನ್ನ ತಿಂಗಿ ಅಂಚ 2 ಲ್ಯಾಕ್ಸ್ ಇತ್ತೆ ಇರ್ಲ ಬಂಡ್ರೆ 2 lakhs 13,000 14,000 subscriber ಉಲ್ಲೆರ್.
ಕರೆಕ್ಟ್.
ಓ ಐಡಿಯಾ ಬೆನ್ಪೆ ಇದು ಗೊತ್ತು ಏತ್ ಬರ್ಪುಂಡು ಬೆನ್ಪೆ ಅಂಡ.
ಹಾಯ್ ಮಾತೇರಿಗ್ಲ ಕುಡೊಂಜಿ ಹೊಸ ವಿಡಿಯೋಗು ಸ್ವಾಗತ ಸುಸ್ವಾಗತ. ಯಾನಿನಿ ನಮ್ಮ ಸಚಿನ್ ಶೆಟ್ಟರ್ನ ಇಲ್ಲಲುಲ್ಲೆ ನಿಕಲ ಮಾತೇರ್ನಲ್ಲ ಫೇವ್ರೇಟ್ ಯೂಟ್ಯೂಬರ್. ಇನಿ ಯಾನ್ ಮೂಲ ದಾಗುಲ್ಲೆ ಅಂದ ಬನ್ನಾಗ ಒಂಜಿ ಎಡ್ಡೆ ವಿಚಾರದ ಬಗ್ಗೆ ಆರ್ ರೀಸೆಂಟ್ ಡೇಸ್ ಒಂಜಿ ಎಡ್ಡೆ ಬೇಲೆ ಮಂತೀರ್. ಆ ಬೇಲೆದ ಪಿರವುದ ಬಂಗ ದಾದ ಬಂದು ಒಂಜಿ ತೆರಿಪವನಂಚಿನ ಒಂಜಿ ಎಲ್ಲಿಯ ವಿಡಿಯೋ ಒಂದಿನ ಒಂಜಿ ಮನ್ಪುಗಾಂದು ಎನ್ನದಿತ್ತಂಡು. ದಾಯಗಂದು ಪನ್ನಾಗ ಏಪಾರ್ ವೇಷ ಪಾಡಿಯರ್ ಆನಿದ ದಿನ ಯಾನ್ ಅರ್ನೊಟ್ಟಿಗೆ ಇತ್ತದು ಅಲ್ಪ ಲೈವ್ ಒಂಜಿ ಯಾಕನ್ನ ರಿಯಾಕ್ಷನ್ ದೆತ್ತನೋಡು ಒಂದು ಎಣ್ಣೆ ಟೈಮ್ ಅಡ್ಜಸ್ಟ್ಮೆಂಟ್ ಆವೊಂದಿನ ಎಂಕ್ ಬರಿಯರಾಜಿ ಸುರುಕ್ ಯಾನಿರಡ ಸಾರಿಗೇನು. ಒಂಜಿ ಖುಷಿದಾದ ಬನ್ನಾಗ ಒಂಜಿ ಮೊಬೈಲ್ ವಿಡಿಯೋ ಮಂತಂತಿನ ಹುಡುಗೆ ಕ್ಯಾಮರಾಗ ಬರ್ತದೆ ಇಡೀ ತುಳುನಾಡದ ಜನಕ್ಲ ಪ್ರೀತಿನ ಪಡೆದು 2 ಲಕ್ಷ ಸಬ್ಸ್ಕ್ರೈಬರ್ ಮಿತ್ತು ಬರ್ತದೆ. ತುಳುನಾಡು ತುಳು ಒಂಜಿ ವ್ಲಾಗಿಂಗ್ ಅತಿ ಹೆಚ್ಚು ಸಬ್ಸ್ಕ್ರೈಬರ್ ಪುನಃ ಇರ್ನ ಒಂದು ಯಾನಿರಡ ಲಾಸ್ಟ್ ಟೈಮ್ಲ ಕೇಂದೆ ಸಬ್ಸ್ಕ್ರೈಬರ್ ಉಲ್ಲೇರು ಪಂಡದು ಏಪಲ ನಮ್ಮಕನ ಮತ್ಲಬ್ ದೆತ್ತೊನ್ನರ ಬಲ್ಲಿ ಸಮಾಜಗ ನಮ್ಮ ದಾದಾಂಡಲ್ ರಿಟರ್ನ್ ಕೊರಡು ಬಂದು ಇನಿಕ್ ಈರ್ ಮಂತಿದಿನ ಅಂಚಿನ ಒಂಜಿ ಬೇಲೆ ಅಂಚಿನ ಉಂಡು. ಎಂಕ್ ದಾದನ ಬೈದಿನೇನು ಯಾನ್ ಜನಕ್ಲೆಗ್ ರಿಟರ್ನ್ ಕೊರ್ಕ ಪಂಡದು ಒಂಜಿ ಅನಾಥಾಶ್ರಮನ ನಿಕುಲು ಸೆಲೆಕ್ಟ್ ಮನ್ಪುವರು. ಅಕ್ಲೆಗ್ ದಾದ ಬಂಗೊಂಡು ಒಂದು ಕೇನುವರು. ಅಕ್ಲೆಗ್ ಬೋಡಾಪಿನಾತ ಕಾಸುದ ಪಣವುದ ಎಂಚಿನ ಬಂಗೊಂಡು ಐಕ್ ನಿಕುಲು ಒಂಜಿ ದಾದನ ಡಿಸಿಷನ್ ದೆಪ್ಪುವರು. ಉಂದೇನು ಲಾಸ್ಟ್ ಇಯರ್ಲ ಮಂತದಾರು ಬಟ್ ಯಾನ್ ಬಾಲ್ಯದ ಮಂತದಾರು. ಈ ವರ್ಷ ಯಾನೊಂಜಿ ಅನಾಥಾಶ್ರಮದ ಬಗ್ಗೆ ನಿಕುಲು ಮುರಣಿದ ಮಾರ್ನೆಮಿಗೆ ಒಂಜಿ ವೇಷ ಪಾಡಿಯರ್ ಐತ ಬಗ್ಗೆ ಪಾತೆರಿಯರ ಬನ್ನಿ ದಾಯೆಗ್ ಈ ಡಿಸಿಷನ್?
ಸೊ ಡಿಸಿಷನ್ ಒಂದು ಫಸ್ಟ್ ಪೋಯ್ ವರ್ಷ ಮಾಡ್ತೀವಿ ಜಿಂಕುಲು. ಈ ವರ್ಷ ಲಕ್ಕ ಈ ವಿಷಯ ಲಕ್ಕ ನಮ್ಮ ಚೇತು ಬೈ ಅಂಕಲ್ ಚೆಂಡದ ಅಂಕಲ್ ಅವ್ರಿಗೆ ಫಸ್ಟ್ ಫಸ್ಟ್ ಆಲ್ ಮಸ್ತ್ ಪನ್ನ ಒಂದು ಎನ್ನ ಒರೇ ಡಾಪಿನ ಬೇಲೆತ್ತು ನಮ್ಮ ಟೀಮ್ ಪಿರೊಡುತ್ತೆ ಐಂಜಿನ ವೇಷ ಬರ್ತದೆ ಯಾನ್ ಅಭಿ ಚೇತು ಸುದೀಪ್ ನೀತು ಆ ಐಂಜನ ಬುಡ್ದು ಎಂಗಲ ಪಿರೋಡ್ 30 ಜನ ಉಳ್ಳೇರು ಪಂಡ ನಮ್ಮ ಟೀಮ್ ಇಡೀ ಎನ್ನ ಬುಡ್ದು ಇಪ್ಪಡು ಪೂರಕಲ ಬುಡ್ದು ಜೋಕುಲೆಂ ಪೂರ ಬುಡ್ದು ಬೈದಿರಿ. ಸೊ ಲಾ ಈ ಸತ್ತಿ ಪಂಡ ಈಗ ಕಾಲ್ ಬೈತು ನಂಜಿ ಈ ಆಶ್ರಮ ಬಂಗೊಂಡು ಪಂಡ 180 ಜನ ಉಲ್ಲೇರು. ಪಂಡ ಬಂಗೋಣ ಕೆಲವು ಪಂಡ ಇತ್ತೆ ಐಟ್ ಒಂಜಿ 30-40, ಒಂಜಿ 30-40 ಜನ ಆಗಲೇ ಲಕ್ಕರ ಬೆಡ್ ಉಲ್ಲೇರು ಅಕುಲು ನಲ್ಲ ಪಾಪ. ಲಕ್ಕರ ಬತ್ತರ ಒಂದು ಒಂಜಿ. ಸೊ ಅಂಚಿನ ಮತ್ತೆ ಬೈತು ಪಂಡ ದಲ ಅಪ ಒಂಜಿ ಪ್ಲಾನ್ ಮಲ್ತ ಇಂಚ ಒಂಜಿ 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 ತಿಂಗಳು ದುಂಬು ಶುರು ಮಲ್ತಿನ ಎಂಕುಲು.
ಹ್ಮ್ ಹ್ಮ್ ಹ್ಮ್
ಸೇತು ಬಂಡೇರು ಇಂಚ ಉಂಡುಗೆ ಮಾರೆ ಏ ಮಲ್ಪ ಪಾಡಿನ ವೇಷ ಅಪಗನೆ ಓಕೆ ಬಂಡೆ ಮಲ್ಪುಗ ಏರ್ ಬರೋ ಟೀಮ್ ಮಲ್ತ ಫಸ್ಟ್ ಗ್ರೂಪ್ ಮಲ್ತ ಪೂರ ಫಸ್ಟ್ ಕೇಂದ್ರ ಏರೋ ಅಂತ ಬರ್ಪಾರ. ಅಪ್ಪ ಒಂಜಿ ಶಟರ್ ಬಾಕ್ಸ್ Helping hands ಅಂತ ಒಂಜಿ ವಾಟ್ಸಪ್ ಗ್ರೂಪ್ ಅಂತ. ಐಟ್ ಪೂರ ಇಂಟ್ರೆಸ್ಟ್ ಪಂಡ ಒರಿಂದ ಪೂರ ಇಂಟ್ರೆಸ್ಟ್ ಒರಿ ಯಾ ಒಂದು ಬೆಲೆ ಅನ್ಪೆ ಒಂದು ಯಾ ಮಲ್ಪ ಪಂಡ ಒಂಜಿ ವೇಷ ಬರೋಡು ದುಂಬು ಪಿರ ಇಂಚಿನ ಒಂದು ವೇಷ ಪಾಡ್ರೆ ಬುಜಿ.
ಕರೆಕ್ಟ್ ಕರೆಕ್ಟ್
ಮಸ್ತ್ ಒಂದು ಮಲ್ತದ ಐಕ್ ಪಂಡ ಏನೋ ವೇಷ ಪಾಡು ಮೇನ್ಲಿ ವೇಷ ಏನ ಪಾಡು ಗೊತ್ತು.
ಅದು ಅವು ಎಂಚ ಡಿಸಿಷನ್ ಎತ್ತಾರೆ?
ಅವು ಹೆಂಗ್ ಯಾನು
ಮೇರ್ ಜೋಕರ್ ಪಾಡು, ಮೇರ್ ಮಂಗೆ ಪಾಡು.
<laughs> ಚೇತನಕುಲು ಮೊಕುಲು ಒಂದಿನ ಅಡೆ ನಮ್ಮ ಮೇನ್ ಆರ ಮೇರ ನಮ್ಮ ಅನಿಲ್ ರಾಜೇಶ್ ಬನ್ನಂಜಿ ಅಂತ ವಿಸ್ಮಯ ಆರ್ಟ್ಸ್ದಾರ್.
ಆರ್ಟ್ಸ್.
ಸೊ ಫೇಮಸ್ ಮಸ್ತಾರ್. ಸೊ ಆಟ ಪೋನಾಗ ಆರಂಜಿ ಇಂಚ ಚೇತನ ತೋಪೇರಿಗೆ ಐಟ್ ಆರ್ ಜೋಕರ್ ಆರು ಪೈನ್ ಜೋಕರ್ ಒಂದು ಪಾಡಲಿ ಐಕ್ Jeeni ದಂಜಿ ಫೋಟೋ ಎತ್ತಿನಿ. ಐಟ್ ಎಂತ ಬೋರ್ ಮಾಡತ್ತ ಅದು ಮೇರೆಗೆ ಏನಂತ ಮನೆ ಎನ್ನ ಗುರ್ತೋಡು ಪೂರಕ್ಲೆಲ್ಲ ಒಂಜಿ ಗಾಡಿ ಪೋನ ಏನೊಂಜಿ ಪೂರ ಗುರ್ತೋಡು. ಐಕ್ Jeeni ಎಂಕೊರಿ ಏನು ಬಂಜಿಲ ಮಲ್ಲ Jeeni. ಸೊ ಅವು ಒಂದು ಹೆಂಗೆ ಫಿಕ್ಸ್ ಬೊಕ್ಕ ಅಕುಲು ಪೂರ ಜೋಕರ್ ಬಡ. ಆಕ್ಚುಲಿ ಅಭಿ ಬೊಕ್ಕ ಅಭಿ ಇತ್ತಿ ಫಸ್ಟ್. ಅಭಿ ಲಾಸ್ಟ್ ಅಬಿಲ ಅರ್ಪೆಂಡಿ ಲಾಸ್ಟಿಗೆ ಆಯ್ ಮಲ್ಪ ಮಂಗೆಲಕ್ಕನೆ ಅಪ್ಪಲ್ಲ ಅದು ಮೂಲೆಯಲ್ಲಿ. ಸೊ ಆಯ್ಗೆ ಮುಜ್ಜುನ ವೇಷ ಪಾಡ್ಕಂದು ಅಣ್ಣ ಆಯ್ ಮುಜ್ಜು ವೇಷ ಪಾಡಿದ ಆಯ್ತ ಏನ ಒಂದುಂಡು ಪಂಡ ಏನ ಅಥವಾ ಇತ್ತೆ ಪೂರ ಪುಕರ್ ನಾಯನೆ ಪಂಡ.
ಒಂಜಿ ಸ್ಟೆಪ್ ಮಿತ್ತು ಪೋಂಡು ಪೋಂಡು. ಪಂಡ ಎಂಕಲ ಅವು ಒಂಜಿ ಆಶ್ಚರ್ಯ, ಒಂದು ಏರ್ ಮಾರೆ ಪಾರ್ದಿಪ್ಪಿರು.
ಒಂಜಿ ಟೈಮ್ ಲೆಜ್ಜಿರೆಗ್ ಒಲ್ಪ ಕುಲ್ದುಜಿ ಧ್ಯಾನ.
ಅಂದಿ ಎಂಚಿನೆ ನೆತ್ತ ಬರೆತ ಮಿತ್ತು ಮಿತ್ತರ್ದೇರು ಗೇಟ್ ನೇಲ ಒಂದುಲ್ಲೇರು.
ಇತ್ತಿನ ಅಂಗಡಿ ಪರಂದು ಹೋಗ್ತಿ ಪಂಡ ಮಂಗೆ ಜಸ್ಟ್ ಏನುಂಡು ಹೌದು ಜನಕ್ಕೂ ಬಾರಿ ಖುಷಿ ಆಯ್ತು. ಇತ್ತೆಲ್ಲ ಕೆಲವರು ಗೊತ್ತು ಪಾಪ ಏರಿಂದು ಪಾಪ ಅಭಿ.
ಅದು ಈರ್ ಮುರಣಿ ಒಂಜಿ ವಿಡಿಯೋ ಬುಡ್ಪುನ ಹೋಟೆಲ್ ಗೊತ್ತಿಜ ಎಂಕ್ಲೆಗ್ ಆರೆ ಪಾರ್ದಿನಿ.
ಮಂಗೆ ಮುಜ್ಜು ಬರ್ದು ಏರು ಗೊತ್ತು ಪಾಪ. ಓಕೆ ಎಂಗ್ಲು ಬಗ್ಗೆ ಉಮ್ಮೆನೆ ಮುಜ್ಜು ಬರ್ತೀನಿ. ಸೊ ಬಣ್ಣ ಓ ಇತ್ತ ಒಂಜಿ ವೇಷ ಪಾಠ ಬಿಡು ಅವು ವೇಷ ಫಿಕ್ಸ್ ಒಂದು ಡೇಟ್ ಒಂದು ಆಶ್ರಮ ಫಿಕ್ಸ್ ಅಂಡ್ ಅಂಚನೆ ವೇಷ ಫಿಕ್ಸ್ ಅಂಡ್ ಎಂಕಲ್ನ ಪಾಡ್ಗ ಬಂಡಿರಿ ಎಂಕ ಗೇಸದು ಐಟ್ ಎಂಕ್ ಬೊಕ ಆಯ್ಕೆ ಮಾತ್ರ ಇಡೀ ಜೂವ ಪೇಂಟ್ ಇತ್ತೀನಿ. ಬಾಕಿ ತಲೆಗೆ ಮೋನೆಗೆ ಇತ್ತೀನಿ ಖಾಲಿ, ಬಾಕಿ ತಲೆಗೆ ಖಾಲಿ ಮೋನೆಗೆ ಪೇಂಟ್. ಒಂದು ಎಂಕ್ ಬೊಕ ಅಬಿಗೆ ಮಾತ್ರ ಖಾಲಿ ಒಂದು ಜೂವ ಪೇಂಟ್ ಪಡತ್ತೀನಿ. ಐಕ್ ಮಲ್ಲ ಜಾನ್ ಮಲ್ಪ ಪೂರ ಡೇಟ್ ಪೂರ ಮುಟ್ಟಾತನೆ. ಫಸ್ಟ್ ಆಡಿ ಆಶ್ರಮ ಪೋಯ ಅಡಿಗರ ತೂಡಪ್ಪ ನಾವು ಪೋ.
ಅಕ್ಕನ ಎಂಚ ರಿಕ್ವೈರ್ಮೆಂಟ್ ದಾದ ಇತ್ತು ನಿಜವಾದ?
ಅಗಲಿಗೆ ಪಂಡ ಒಂಜ ಜಾಗ ಬೋಡ ಅಲ್ಲಿ ಕುಡಂಜಿ.
ಪಂಡ ಆಶ್ರಮ ಮಲ್ಲ ಮನ್ಪೆ.
ಮಲ್ಲ ಅನ್ಪರೆ. ಸೊ ಅವು ಇತ್ತೆ ಒಯ್ಕ್ ಯೂಸ್ ಆಪುಂಡು ಕೊಡುತ್ತೆ ಅಮೌಂಟ್ ಎಲ್ಲ ಗೊತ್ತಾಪುಂಡು ಡಿಸೈನ್ ಕ್ರೀಮ್ ತಗೊಂಡು ಪೋತಾರೆ ಪಾತ್ರೆ. ಎಲ್ಲ ಗೊತ್ತಾ ಒಯ್ಕ್ ಯೂಸ್ ಆಪುಂಡು ಐಕ್ ಕೊರ್ಪೆ ಅಂಕುಲು.
ಹ್ಮ್ ಹ್ಮ್
ಆಂಡ್ ಆಶ್ರಮ ಪೋಯ್ ಅಡೆ ಪೋಯ್ ಅಂಕುಲು ಹೊರ ಪೋದ ಇಂಚ ಪೋನಾಗಲ ಖಾಲಿ ಕಟ್ಟಿ ಪೋರೆ ನಮಕ್ ಒಂಜಿ ಅರಿ ಪೂರ ಒಟ್ಟು ಪೂರ ಅಪ್ಪಗನೆ ಪಟ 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 ಕಾಸು ಬರ್ದಿರು 1000 1000 500 500 ರೂಪಾಯಿ ಮಾಡ್ದಿರು.
ಅಂದ ಅಂದ ಅಂದ.
ಇತ್ತೆ ಅರಿ ಸಮ ಪೂರ ಹೊಸ ಅಡಿ ಫಸ್ಟ್ ಪೋನಾಗ.
ಅವಿರ್ನ ಶಟರ್ ಬಾಕ್ಸ್ ಆರ್ಮಿ ಆತ ಗಟ್ಟಿ.
ಅವೇ ಪಂಡ ಒಂಜಿ ಗ್ರೂಪ್ ಪಾಡ್ನಾಂಡ್ ಅವೊಂಜಿ ಖುಷಿ ಆಪಿನ ಎಂಗಲ ಟೀಮ್ ಒಂಜಿ ಮೆಚ್ಚುಡು ಎಂಗಲ. ಪಂಡ ಒಂಜಿ 12 ಏರು ಒರಿ ಬೇಲೆ ಪೋಜಿರಲ್ಲ ಪಾಪ ಇಂಚನ ಒಂದು ಪಾಡುವೆ.
ಒಂಜಿ ಇಜ್ಜಿ ಇಜ್ಜಿ ಪನ್ಪುಜರ ಒಂಜಿ ಖುಷಿ ಎಂಕ್ ಓಡೆಲೆತ್ತಲ ಮರ್ಪೇರು ಪೂರಕ್ಲೆ ಬೈದೇರು. ಇತ್ತ ಜೋಕುಲು ಎನ್ನ ಬುಡ ಎನ್ನ ಬಾಲೆಗೆ ಒಂಜಿ ಒಂಜಿ ಒಂಜರ ವರ್ಷ, ಎನ್ನ ಮೆಗ್ದಿನ ಬಾಲೆಗೆ ಒಂಜಿ ವರ್ಷ, ಚೇತನ ಬಾಲೆಗೆ 2 ವರ್ಷ, ನೀತನ ಬಾಲೆಗೆ ಒಂಜಿ ವರ್ಷ ಐನಿ. ಸೊ ಅಕಲ ಅಕಲ ಎಲ್ಯ ಬಾಲೆ ಪೂರ ಅಕಲು ಬುಡಿದಿನ ಅಕಲು ಬೈದೇರು.
ಸುದೀಪೇರ್ನ ಬಾಲೆ ಎಲ್ಯ ಬಾಲೆ.
ಅಕಲು ಬಾಲೆನ ಇಲ್ಲ ಬಿಡ್ದು 2 ದಿನ ಅಂಗಲು ಹೊಟ್ಟಿತ್ತಾರೆ. ಅವು ಒಂಜಿ ಅಗಲಿಗೆ ನಮ್ಮ ಪಂಜೋನಗಲಿಗೆ ಗ್ರೇಟ್ ಮಾಡೋಡು 2 ದಿನ ಎಂಕಲು ಹೊಟ್ಟಿತ್ತಾರೆ. ಸೊ ಫಸ್ಟ್ ಬಂದು ವೇಷ ಬರ ಪಾಡ ಡಿಸೈಡ್ ಅಂತ. ಸೊ ವೇಷ ಪಾಡೋದು ರೋಮ ಬಗ್ಗೆ ಪಡ್ದು ಪಂಡ ರೋಮ ಶೇವಿಂಗ್ ಕೊಡು ಒಂದು ಮಲ್ಪೊಡು. ಆಂಡ್ ಐಕ್ಲ ಫಸ್ಟ್ ಡೇ 20 ಐದು ಮೂಜಿ 23 ಮಸ್ತ್ ಬೇಲೆ ಉಪ್ಪುನಗಲಿ ಪಂಡ ಆಯ್ತು ಪ್ರಿಪರೇಷನ್, ಪೋಸ್ಟರ್, ಗಾಡಿ ರೆಡಿ ಅನ್ಪೋಡು, ಡಿಜೆ ಸೌಂಡ್ಸ್ ಅಂಚ ಐಕೆ ಪೂರ ಒರಿ ಒರಿ ಮತ್ತೆ ಡಿಜೆ ಹಾಕಿಂದಿತ್ತು ಎಂಗಲ. ಅಂಚ ಪುದರ್ದೆ ಪರ ಮಸ್ತ್ ಪುದರ್ ಉಂಟು.
ಅಂದ ಅಂದ ಅಂದ.
ಸೊ ಸುಖೇಶ್ವರ್ ಅಂಚ ಮತ್ತೊಲ್ಲಿ ನಮ್ಮ ಪೂರ ಒರಿ ಬತ್ತೀರಿ ಆಮಲ್ ಪಂಡ ಇತ್ತೆ ಖರ್ಚಿಲ್ಲ ಎಂಗೆಲ್ಲ ಕಾಸಿಜ್ಜಿ ಪಂಡ ಪೂರ ಬೆನ್ಪಿನ ಮಸ್ತ್ ಮಸ್ತ್ ಮಲ್ಲ ಇತ್ತೆ ವೇಷ ಬರ ಪಾಡ ಖರ್ಚು ಎಂಗಲ 1 ಲಕ್ಷ ಪಂಡ ಖರ್ಚು ಬೋಡು.
ಅಂದಪ್ಪ ಅಂದ. ವೇಷ ಪಾಡರೆ.
ವೇಷ ಪಾಡ್ರೆ ಈ 2 ದಿನ ಡೀಸೆಲ್ ಒಣಸ್ ಪೂರ ಸೇರ್ದು.
Live streaming.
Live streaming ಐಕ್ ಆಗಲೇ ಕ್ಯಾಮರಾಮನ್ ಆಗಲೇ ಕಾಸು ಕೊಡಪ್ಪುಂಡು. ಸೊ ಐಕ್ ಏನ ಮಲ್ತ ಐಕಿಂದ ಎಂಗಲೆ ದೋಸೆ ಪೂರ ಎಂಗಲಿಗೆ ಸಬ್ಸ್ಕ್ರೈಬರ್ ನಕಲು ಫೋನ್ ಮತ್ತೆ ಫೋನ್ ಹೋಗ್ತಾರೆ ಒಂದು ಏರಿಯಾಗೆ ವೇಷ ಪಾಡ್ರೆ ಕಾಸು ಲಾಕ್ ಬಂದಿರ್ತಾರೆ. ಎಂಗ್ಲಿಗೆ ಏನು ಬಂಡ ಎಂಗ್ಲೆ ಈ ಕಾಸು ದೆಪ್ಪರೆಜ್ಜವಿ.
ಓಕೆ ಓಕೆ ಓಕೆ
ಇತ್ತೆ ಈರೊಂಜಿ ಇತ್ತೆ ಕಾ ಏರ್ಲ ಕಾಸು ಪಾಡ್ದು ಉಪ್ಪು ಆಶ್ರಮಕ್ಕೋಸ್ಕರ. ಸೊ ಆ ಕಾಸು ಎಂಗ್ಲಿಗೆ ದಲ ಮುಟ್ರಜ್ಜಿ. ಸೊ ಐಕಿಂದ ಆಶ್ರಮದ ಅಕೌಂಟ್ ಮಲ್ದಿನ ಎಂಗ್ಲಿ ಸತಿ ಪಂಡ ಬೊಕ ಪಾತ್ರೆ ಬರ್ಲೆ.
ಹ್ಮ್ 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 ಅಂದಪ್ಪ ಅಂದ ಅಂದ.
ಆಯ್ತಾ ಅಂಚನೆ ಒಂಜಿ ರೂಪಾಯಿ ದಿನ ಎಂಕ್ಲು ಎಡ್ಡ ಪೂಜ. ಸೊ ಆ ಕಾಸು ದೆಪ್ಪರ ಅವು ಆಯ್ತು ಮುಟ್ರೆ ನಿಜ್ಜಂಗುಲು ಐತಲ್ಲ ಒಣಸುಗಳು ಮುಟ್ರಜ್ಜಿ ಐಕಲ್ ಮುಟ್ರಜ್ಜಿ. ಐಕಿಂದ ಎಂಗ್ಲಿಗೆ ಪಾಪ ಆಲ್ಮೋಸ್ಟ್ 1 ಲಕ್ಷ ಮುಟ್ಟು, 1 ಲಕ್ಷ ಖರ್ಚುಂಟು, 1 ಲಕ್ಷ ಒಟ್ಟು ಆತನ ಎಂಗ್ಲಿಗೆ ಕೂಡಲ ಮಾಸನ ಪಾಡ್ದೆ.
ಅವಲ ಪೂರ ಸಬ್ಸ್ಕ್ರೈಬರ್ಸ್ ಕಡ.
ಸಬ್ಸ್ಕ್ರೈಬರ್ ಅಗುಲು ಅವನ ಎಂಗಲ್ ಪುದರ್ ಬಂಡ್ರಲ್ಲಿ ಒಂದು ಕಿಲ ವೇಷ ಪಾಡ್ರೆ ಎಂಗಲ್ ಕುಡೊಂದ್ಸಲ ಆಗಲ ಅಡ್ರೆಸ್ ಅಂತ ಅಣ್ಣ ಒಂದು ಕ್ಯಾಶ್ ಒಯ್ಕೀರು ಒಂದು ಆಶ್ರಮದ ನೆಕ್ ಪಾಡ್ರೆಗ ಒಂದು ಎಂಗಲ್ಲ ವೇಷ ಪಾಡ್ರೆಗ ಅಲ್ಲ ಒಂದು ನಿಕ್ಲೆ ವೇಷ ಪಾಡ್ರೆಗ ಆಶ್ರಮ ಎಂಗಲ್ ಬೇತನೆ ಪಾಡುವ ಎಂಗಲ್ ಪಾಡುವ.
ಕರೆಕ್ಟ್.
ಏನ ಪುದರ್ ಬಂಡ್ರೆ ಸ್ವಲ್ಪ 25,000, 30,000, 10,000, 5,000 ಅಂಚೆ ಕೊಡ್ತೀರಿ ಎಂಗ್ಲಿಗೆ. ಸೊ ಐಟ್ ಎಂಕುಲು ವೇಷ ಬರ ಪಾಡಿಯ ವೇಷ ಪಾಡಲು ಎಂಕ್ ಪಂಡ ಯಾನ್ ಲಾಸ್ಟ್ ಟೈಮ್ ವೇಷ ಪಾಡ್ತೀನಿ ಕಲೆ ಮೋನೆ ಮಾತ್ರ. ಅವಳು ನಾವು ಏನ ಆಯಿಲ್ ಪೇಂಟ್ ಲಗ ಪೋಣದು ಒಂದು ಅಂಚಿನ ಅಂಚಿನ ಪೇಂಟ್ ಅವು ಪಂಡ ಈಸಿ ಇರಗೆ ಎಣ್ಣೆ ಪಾಡ್ದು ಪೋನ ದೆಪ್ಪಲೆ ನಿಂಚ ಒಂದು ಎಣ್ಣೆ ಪಾಡ್ದು ಮೋನೆ ವೇಷ ಮಾಡಿದ್ರೆ ಪೋಪುಂಡು. ಒಂದು ಗೊತ್ತು ಜಿಂಗ್ ಇಂಚ ಪೇಂಟ್ ಆಂಡ್
ಈ ರೀಸಲ ಹೂ ಪಾರ್ದೀನಿ.
ಅವು ಏನು ಒಂದು ಪಿಲಿಕ್ ಬರಕ ಅಂಚಿನ ಪೇಂಟು.
ಓ ಡಿಶ್ ಒಂದು ಎಂಚಿನ ಪುದರ್
ಆಯಿಲ್ ಪೇಂಟ್ ಪನ್ಪೆರೆಗ್ ಒಂದು ನೆನಪಿಜ್ಜಿ ಆಯ್ಕೆ ஒரு
ಅವೇ ಇರ್ನ ಆರೆಂಜ್ ಕಲರ್ ಡಾರ್ಕ್ನೆಸ್.
ಒಂದು ಮಾತ ಪಾಡ್ದು ಮಿಕ್ಸ್ ಮಲ್ಪೆರೆ.
ಟರ್ಪೆಂಟೈಲ್.
ಅವು ಮಾತ ಪಾಡ್ದು ಮಿಕ್ಸ್ ಮಲ್ಪೆರು ಅವು. ಅಂಡ್ ಎಂಗ್ಲಿಗ್ 23rd first of all ನಿಂತಿರಿಜ್ಜಿ ಎಂಗ್ಲಿಗ್ 23 ಕಾಂಡೆ ಆನಿ 23 ತಾರೀಕು ಅಂಜೆ ದಿನ 3 ಗಂಟೆಗೆ ಬೇಲೆ ಬರೋದು ಕೂಡ 24 ಕಾಂಡೆ ಬೇಗಲಕ್ಕದೆ ಅವಲ ಆನಿ ಬೈ ಲವ್ ಬರುತ್ತೆ ಅವಳು ಜಪಾನ್ ಲೇಟ್ ಆತಂಡು. 25 ಕಾಂಡೆಲ್ಲ ಬೇಗಲಕ್ಕದ. 25 ಬೈಯಾಗಿ ಎಂಕುಲು 10 10:30ಕ್ಕೆ ಸಲೂನ್ ಪುತ್ಕೊಲ್ದ ಐನ್ ಜನ ಪಂಡ ಅಭಿನಯ ಇಡೀ ಜೀವ ರೋಮ ಎನ್ನ ತಿಗಲ ಫುಲ್ ರೋಮ ಮಂಡೆ ಬರೋದು ಮತ್ತದು ಪಣ ಪೂರಕಲ ಪೂರಕಲ ಕಡಿಮೆ ಸಿದ್ದಿರು ಚೇತು ಉಪ್ಪಾಡು ಇದು ಎಂಕ್ ಆತ ಬರ ಗೊತ್ತಾಗ ಎನ್ನ.
ಅದು ಎಂಕ್ ಒಂಜಿ ಆಶ್ಚರ್ಯ ಪಂಡ ನಿಕುಲು ನಿಕ್ಲೆ ಕ್ಯಾಮರಾ ಎದ್ದು ಗೊತ್ತುಂಜಿ ಶೆಟ್ರನ ನಿಕುಲು ರೆಪ್ಪೆ ಜಸ್ಟ್ ಮುಟ್ಟಿಲೆಗೆ ರೆಪ್ಪೆ ತುಯರ್ನ ನಿಕುಲು ಪನ್ಪರ್ ಇನಿಕುಲ ಕಲರ್ ಪೋತುಜಿ ಬ್ಲೂ ಕಲರ್ ಅರ್ನ ರೆಪ್ಪೆ ಕಂಪ್ಲೀಟ್ ಕೈಟ್ಲ ಉಂಡು.
ಕೈಟ್ಲ ಉಂಡು.
ಎಂಕ್ ಬೊಕ ಒಂಜಿ ಆಶ್ಚರ್ಯ ಉಂಡು ಈತ್ ಎಡ್ಡೆ ಬೇಲೆ ಮಂತದ್ದು ಪ್ರೋಗ್ರಾಮ್ ಮುಗಿನ ಮನದಾನಿ ಗ್ಲೂಕೋಸ್ ಬಾರ್ದು ಹಾಸ್ಪಿಟಲ್ ಜೈತಾರ ದಾದ ಮಾರೆ ಅವಸ್ಥೆ ಅಂತ.
ಅವು ಪಂಡ ಹೆಂಗ್ ಅವು ಪಂಡ ಪೇಂಟ್ the ಮತ್ತು 2 ದಿನ ಫಸ್ಟ್ ಆಲ್ ನಿದ್ರೆ ಇಜ್ಜಿ ಎಂಗ್ಲೆಗ್. ನಾಲ್ಕು ದಿನ ಎರಡು ನಿದ್ರೆ ಮಲ್ಜೆ ಪ್ರಾಪರ್ ನಿದ್ರೆ ಇಜ್ಜಿ, ಪ್ರಾಪರ್ ಒಣಸ್ ಇಜ್ಜಿ ಎಂಗ್ಲು. ಒಣಸ್ ಮತ್ತೆ ಬಿಡ್ತ ಮಧ್ಯಾಹ್ನ ಮಾತ ಟೈಮ್ ಇತ್ತಿಜಿಂದು ಪಂಡ ಒಂಜೊಂಜಿ ಇಲ್ಲ ಮತ್ತೆ ಪೋಡುತ್ತಂದು ಅವು ಇತ್ತಿಜಿ. ಬೊಕ ಮೇಯ್ನ್ ದುಂಬು ಕೂಡ ಅವು ಜೀವ ಇಂಚಿ ಪೇಂಟ್ದ ವಾಸನೆ, ಅವು ಪೇಂಟ್ದ ಫುಲ್ ಪಾಡ್ದಿನ ಪೂರ ಕೆಮಿಕಲ್ ರಿಯಾಕ್ಷನ್ ಅದು.
ಬಟ್ ಆನ್ ಫೀಲ್ಡ್ ಉಪ್ಪುನಗ ಲಾಗಿ ಒಂದು ಪತ್ತೊಂದು ಪೂರ ಇತ್ತಾರೆ.
ಫುಲ್.
ಬತ್ತಿನ ಬೆಡಿಗೆ ಊಷ್ಟೇ ಟೋಟಲ್.
ಯಾಪ ಎಂಗ್ಲು 22nd day ವೇಷದ ಸೆಕೆಂಡ್ ಡೇ ಲಾಸ್ಟ್ ಪೋಯಿನ ಎಂಗ್ಲು ರಿಷಬ್ ಶೆಟ್ಟರ್ ಎಲ್ಲ ಪೋಯಿನಿ ವೇಷ ಎಂಡ್ ಮಲ್ಪರೆ ಅಡೆ ಪೋದು ಕಲೆಕ್ಷನ್ ಮಲ್ತದು.
ರಕ್ಷಿತ್ ಶೆಟ್ರನ್.
ಸಾರಿ ಸಾರಿ, ರಕ್ಷಿತ್ ಶೆಟ್ಟರ್ ಎಲ್ಲ ಪೋಯಿನಿ ನಮ್ಮ ಉಡ್ಬಿಡಿತಿನ ಆ ರೀತಿ ಅಣ್ಣ ಅಣ್ಣ ಅಣ್ಣೆ ಅಮ್ಮ ಪಪ್ಪ ಬರುತ್ತಾರೆ. ಆಡೆ ಏನ ಬಗ್ಗೆ ಬತ್ತದು ಟೌನಲ್ಲಿ ಬತ್ತೆ ಅಂಗುಲು ಅವ್ರು ಪಾರ್ಕಿಂಗ್ ಜೇದಿನ ಸ್ವಯಂ ಹೆಜ್ಜೆ ಏನನ್ನ ಈ ಒಂದು ಎರ್ಮೆ ದೆಕ್ಕು ಮೀಪ ಬರುತ್ತಾ.
ಅಂದು.
ಐನ ಜನ ಏನು ಡೀಸೆಲ್ ಪಾಡ್ದು ಬಂಜಿಗೆ ಡೀಸೆಲ್ ಎಣ್ಣೆ ಪೂರ ಒಂಜಿ ರಡ್ಡು ಪ್ಯಾಕೆಟ್ ಎಣ್ಣೆ ಪಾಡ್ದು ಪೂರ ಒಚ್ಚೊಂದಿಲ್ಲ ಪೇಂಟ್ ಪೋಂದು ಜನ ಏನೇ ಮಲ್ತ ಪೇಂಟ್ ಪೋಂದಿಚ್ಚು ತರದು ಹೆಂಗೆ ಗೊತ್ತು ಅಂಜಿದಿನ ಅಡಿಗೆ.
ಮತಿ
ಲಕ್ಕ ತೂನಾಗ ಕಾರ್ದ ಪೇಂಟ್ ಪೋತುಂಡು ಬಂಜಿ ದೆತ್ತುಂಡು ಕೆಕ್ಕಿಲ್ ದೆತ್ತುಂಡು ಇತ್ತು ಪೇಂಟ್ ಬೇರೆ ಪೂರ ಅಂಚೆ ಪೇಂಟ್ ಪೋಪು ಜಂಡಿರು ಐಕೆ ಬೊಕ್ಕ ಪೋ ಮೀ ಅವಲೇ ಟೌನ್ ಹಾಲ್ ಬಾತ್ರೂಮ್ ಇತ್ತಿನದೆ ಐಟ್ ಸಾಬೂನ್ ಬಸ್ ಐಟ್ ಮೀಯೆ ಬತ್ತಿಲ್ಲ ಬಜಿತ್ತೀನಿ ಜೆತ್ತಿನ ಸೊಯ್ನ ಗೊತ್ತು ಗಟ್ಟಿ ನಿಂತು ಎಡ್ಡೆ ನಿದ್ರೆ ಬಂದೆ ಆನಿ ಈ 27th ಬೈಯಾಗ ಕಾಂಡೆ ಲಕ್ಕದ ಒಂಜಿ ಬೆಡ್ ಲಕ್ಕದ ಒಂಜಿ ಒರ್ಮಾಟೆ ಲಕ್ಕದ ಕಾಂಡೆ ಒರ್ಮಾರೆ ಕೆಚ್ಚರ ಎಡ್ಡೆ ನಿದ್ರೆ ಎಂಕ್ ಒಂಜಿ ಲಕ್ಕದು ಲಕ್ಕನಾಗ ಅಂಚಿನ ಡಂಬು ಬೂರ್ದು ಪಂಡ ಬೂರ್ಲೆಕ್ಕ ಒಂದು ಎಂಕ್.
ಉಂತರ ಒಂದು
ಮತಿ ಕಣ್ಣು ಮತ್ತೆ ಒಂಥರ ಫೀಲ್ ಒಂದು ಕಣ್ಣು ಮೂರು ಮತ ಈ ತಾ ಚಿನ್ನ ತಾ ಈಚೆ ದಪ್ಪ ಇತ್ತು ಕಣ್ಣು ತಗೊಂಡು ಓಪನ್ ಓಪನ್ ಅನ್ಪನಾಗ ಈ ಕಣ್ಣು ಬರ ಬಾತದೆ ಕರೆಕ್ಟ್ ಕಣ್ಣು ಓಪನ್ ಚೈನೀಸ್ ಲಾಗದ ಕಣ್ಣು.
ನಿದ್ರೆ ಕಜ್ಜಿರ್ದಿ. ಓ ದೇವ್.
ಈ ಇದಿದ್ದೆ ಈತ ದಪ್ಪ ಮೋನೆ ಅವು ಎಂಕ್ ಪೋದು ಕನ್ನಡ ಒಂಚ ಗೋಡೆ ಹೊಸ ಕನ್ನಡ ತೋನೋ ಎನ್ನ ಮೋನೆ ಎಂಕೆ ಗುರ್ತು ಒಂದು ಮೋನೆದ.
She.
ಪಂಡ ಬಾತ್ ಮೂಲ ಮೋನೆ ಪೇಂಟ್ ಇತ್ತು ಎಂಕ್ ಉಂತಡೆ ಎಂಕ್ ಇಜ್ಜಿನ ಆಪಲ ಹಾಸ್ಪಿಟಲ್ ಹೋಪಿನ ಇತ್ತು ಹಾಸ್ಪಿಟಲ್ ದೂರ ಆಪಲ ಇತ್ತಿತ್ತ ಜ್ವರ ಇಲ್ಲ ಬಡ್ದು ಗೊತ್ತು.
ಅಂದ ಆರೆ ಮೆಡಿಕಲ್ ಫೀಲ್ಡ್ ಉಪ್ಪುನಾರ.
ಅಲ್ಲಿ ಫುಡಿಯಲು ಯಾ ನಮಗೆ ರೊಟ್ಟಿ ಇತ್ತು ಇಲ್ಲ ದೋಸ್ತಿರಿ ಈಗ ದೂಪ.
ಅಂದ ಇರ್ನ ಫ್ರೆಂಡ್ ಅಂದ.
ಆಯ್ಫೋನ್ ರೊಟ್ಟಿ ಇಂಜಿನ್ ಜಾತಿನ ಬಲ ಅಂದು ಎಂಕ್ ಹಾಸ್ಪಿಟಲ್ ಹೋದು ಆಯ ಗೊತ್ತದ ಇಜ್ಜಿನ ಪನ್ಪಿನ ಇತ್ತು.
ಅಂದ.
ಅವನೇ ಪಾರ್ಬೈತಿ ಪಾಪ ಓ ಒಂದು ಮಕ್ಕಳು ಅಡ್ಮಿಟ್ ಔಟ್ ಬಂದಿರು ಆದರ್ಶ. ಇವತ್ತು ಆವು ತಿರ್ತು ತಿರ್ತೇನ ಎಮರ್ಜೆನ್ಸಿ ರಡ್ಡು ಗ್ಲೂಕೋಸು ಕುಡಂಜ ಉಪ್ಪುದ ಒಂದು ಉಪ್ಪು ನಾವು.
ಅಂದಂದು ಅವು ಇರೆಗ್ ಡೌಟ್ ಡಿಹೈಡ್ರೇಷನ್.
ಆಯ್ತು ದಲ ಕುರಿ ರಡ್ಡು ಅವು ಇಂಚ ನೆಕ್.
ನೀರು ಬರ್ತು ಜರ ಮಾರ.
ನೀರು ಸ್ವಲ್ಪ ಸಮ ಬರುತ್ತೆ ನೀರು ತಿಗಿನ ಬರಬಾರ್ದು ಎಂಗಲ ಅವಂತುಜಿ ಸೆಕೆಂಡ್ ಚೆತ್ತನದೆ ಬರ್ಸ ಬರುತ್ತೆ ಸೆಕೆ ಒಂದು ದುಂಬು ಬರುತ್ತೆ.
ಬೆಗರ್ಲ ಮೂಲ ಆತ ಜತ್ತು
ಅದು ಬೇಗ ಪೂಪುಜಿ ಪೇಂಟ್ ಇತ್ತಿನದ.
ಓಹೋ ಅಂಚಾತೆ ಒಂದು.
ಬೇಗ ಪೋತುಜಿ ಅವು ಅವು ಮಾತ್ರ ಕೆಲವು ತಿನ್ನು ಸೀನ್ ಆಯ್ತಾ ಪಂಡ ಅವು ಬೇರೆ ಅವು ವಾಟರ್ ಪ್ರೂಫ್ ಪೇಂಟ್ ಅವು ಎಲ್ಲ ಹಾಕಿದಿನ.
ಛ.
ವಾಟರ್ ಪ್ರೂಫ್ ಪೇಂಟ್ ಇದಕ್ಕೆ ಬೇಕಾದ.
ಪಣ್ಣಿಗುಲ ಏನು ಕೇಂದ್ರ ಜರ ಫಸ್ಟ್ ಗೀತೆ.
ಕೇಂದ್ರ ಆನೆ ಅತ್ತೆ ಅಕುಲು ಸರಿ ಇತ್ತು ಹೆಂಗ್ ರಿಯಾಕ್ಷನ್ ಆತಂಡು ಅವಿ ತಾಯಿ ಕರೆಕ್ಟ್ ಇತ್ತೆ ಎನ್ನ ಕೆಲವರು ಜೀವ ಸೆಟ್.
ಇರೆಗ್ ಮಾತ್ರ ಪೆಟ್ಟು ಬೂರುನು ಮಲ್ಲಾಡು.
ಮೂಲು ಅವಳು ತಿರ್ತು ಬೊಕ ಅಡ್ಮಿಟ್ ಔಟ್ ಬಂದಿರು.
ಮತ್ತೆ ಅಡ್ಮಿಟ್ ಮಲ್ತೀರಿ.
ಏತ್ ದಿನ ಇತ್ತಾರೆ?
ರಡ್ಡು ದಿನ ಬುಡುಪಿ ನಡೀತಿದ್ದೀರಿ. ಯಾವ ಲಾಸ್ಟ್ ದಮ್ಮದ ಬಣ್ಣಿ ಯಾವ ಬಲ್ಪ ಬಂಡೆ ಹಾಸ್ಪಿಟಲ್ ಬಿಡ್ದು. ಎಂಕ ಯಾನು ಅಕಲ ಕೂಡ ಪನ ಡಿಸ್ಚಾರ್ಜ್ ಅವನು ಒಂಥರ ಒಂದು ಎಂಕ್ ಆಳ ಒಂಥರ ಅವ್ರು ಬನ್ನ ಡಾಕ್ಟರ್ ಬಂದಾಗ ಚುರುಕಾದ ಒಂದು ಮೀನು ತುಬಿನಿ ಗಟ್ಟಿ ಮಾತಾಡ್ನು ಬುಡ್ಪೇರು ಹೊರ ಬುಡ ಮಾರದು ಪಣ ಬಿಲ್ ಒಟ್ಟ 20,000 ಬಿಲ್ ಆಗ್ತದೆ.
ಎಂಚಿನ?
2 ದಿನ ಅಂತ ಅವು ಪಣ ಈ
ಪಣ 2 ದಿನ ಕಂಪ್ಲೀಟ್ ಗ್ಲೂಕೋಸ್ ಕೊಲ್ಲದಿತ್ತೀರ?
ಗ್ಲೂಕೋಸ್ 2 ದಿನ ಗ್ಲೂಕೋಸ್ ಎಂಕ್ ಒಟ್ಟುಗು ಎಡಮನ ಒರ್ಮ ಬಾಟ್ಲಿ ಗ್ಲೂಕೋಸ್ ಪೋತುಂಡು.
ಓ ಬಾ.
ಇಂಜೆಕ್ಷನ್ ಅವು ನೆಕ್ ಕೊರುತ್ತೀರು.
ಕೈಕ್ ಅಂದ ಅಂದ ನರಂಬುಗ್ ಡೈರೆಕ್ಟ್.
ಭಾರಿ ಬೆನೆ ಅವು.
ಹಿಂಸೆ ಅವು.
ಐಟ್ ಕೊಡುತ್ತೀರ ಪಂಡ ರಕ್ತ ಆಯ್ತು ಗ್ಲೂಕೋಸ್ ದಿನ ನೆಕ್ಕಿ.
ಅಂದ ಅಂದ ಅಂದ.
ಐಟ್ ಮುಲ್ಪ ಆಯ್ಕೆ ಕೊಡುತ್ತೀರು.
ಹೊಟ್ಟೆ ಮಂತದ ಇದು ಉಪ್ಪು ಇರುತ್ತೆ.
ಅವು ಪಂಡ ಅವು ನರ ಫೋನ್ ಆಗಜ್ಜಿ ಒಂಜಿ ಆಂಟಿಬಯೋಟಿಕ್ಸ್ ಹೊರ ಕೊರ್ದು ಆನೆ ಒಂದು ಸೀನ್ ಅಂತಂದು ಆಂಟಿಬಯೋಟಿಕ್ಸ್ ಪಾಡ್ದ್ರೆ ಎಂಕ್ ಇಜ್ಜಿ ಏನ ಬಾಡಿ ಪೂರ ನೂರ ಎಂಕ್ ಪಾತ್ರೆ ಒಂದು ಬೆಡ್ ಬಿಡುದಿಲ್ಲ ಇಂಚ.
ಛ.
ಅವು ರಿಯಾಕ್ಷನ್ ಆಯ್ತು ಇದನ್ನ ಆಗಲೇ ಮಾಮೂಲಿ ಇಲ್ಲ ಬುಡ್ದು ಹೋಗ್ತೀವಿ ಇಲ್ಲ ನೆಟ್ಟಿ.
ದಾದಾಂಡು ಮಾರೆ.
ಬುಡಿದಿಲ್ಲ ಬಿಡ್ತಿಲ್ಲ ನಾಳೆ ಡಾಕ್ಟರ್ ಒಂದು ಅವೇ ಬಿಡು ಆಲೆ ಅಲೆಗೆ ಬುಡಿಗೆ ಆತನು. ಪಂಡ ಇಂಚ ಪಾತ್ರ ಒಂದಿಲ್ಲ ಹೊರನೆ ಇಂಚ ಕಿಕ್ಕಿಲ್ ಒಂದು ಅದನ್ನ ಇಡೀ ಫುಲ್ ನೂರ ಬಾಯ್ದಿಲ್ಲ ನೀರು ಬರ್ತದೆ. ನಾನು ಬೆಡ್ ಬಿಟ್ಟುದಿಲ್ಲ ಎಂಕ್ ಅವನು ಎಂಕ್ ಪಂಡ ಇರೆಗೆ ಒಂಜಿ ಕೆಕ್ಕಿಲ್ ಇಂಚ ಇರ ಕೆಕ್ಕಿಲ್ ಬಸ್ ಒಂದು ಬಸ್ ಇರೆಗೆ ನೆತ್ತಿರು ಬರೋ ಸೆಕ್ಲ್ ಬಂದ ಆ ಟೈಪ್ ಬರ್ತದೆ ಫುಲ್ ಬ್ಲ್ಯಾಂಕ್ ಒಂಥರ ಜುಮ್ಮ ಏನಾಗ ಮಂಡ ಅಂಚು ಬರತ್ತನು ಅವು.
ಒಂದು ಬತ್ತನೆ ಎಂಚ? ಛ.
ಮನದನ್ನಿ ಬೈಯಗೆ ಡಿಸ್ಚಾರ್ಜ್ ಮಲ್ತೀರು ಚೆಕ್ ಮಲ್ತು ಪೂರ ಐನರಿಗೆ ಬೈಗೆ 28 29 ಹಾಸ್ಪಿಟಲ್ ಇತ್ತೆ 29 ಬೈಯಾಗ ಬುಡಿಯರ್ ಅದು ಬೊಕ್ಕಲ ಬತ್ ಜೀದಿನ ಖಾಲಿ ಅವು ಟ್ಯಾಬ್ಲೆಟ್ಸ್ ಮೂಜಿ ನಾಲ್ಕು ಟ್ಯಾಬ್ಲೆಟ್ಸ್ ಇತ್ತು ನಿಂಗೆ. ಅವು ತಿಂಡಗಾಲ ಜಿಪ್ಪು ನಾನು.
ಅಮಲ್ ಜಾಸ್ತಿ.
ಅಮಲ್ ಬಂಡ ಏನು ನಾನು ಕಾಂಡೆ ಜೊತೆ ಕಾಂಡೆ ಐತೆ ನೈಟ್ ಬೇಗ ಜೊತೆ ಫಸ್ಟ್ ಟೈಮ್ ಇಪ್ಪು ಜನ. ಕಾಂಡೆ ಹೊರಮಂಡೆ ಲಕ್ಕುನು ಚಾರ್ ಪಿನಿ ಪತ್ತೆ ಯೂಟ್ಯೂಬ್ ಬಂದು ತೂಪಿನಿ ಕೂಡ 10 10 10ಕ್ಕೆ ಜಿಪ್ಪುನು. ಕೂಡ ಮಧ್ಯಾಹ್ನ 2 ಗಂಟೆ ಲಕ್ಕುನು ಒಣಸಿಗೆ ಒಣಸು ಕೂಡ ಜಿಪ್ಪುನು ಬೊಕ್ಕ 7 ಗಂಟೆ ಲಕ್ಕುನು ಬೈಯಾಗ.
ಶಕ್.
ಕೂಡ ಜಿಪ್ಪುನು ಆತ್ ಅಂಚನ ಮೂಜಿ ನಾಲ್ಕು ದಿನ ಮಲ್ದೆ.
ಇತ್ತೆ ಈರು ಈತ್ ಬಂಗ ಬತ್ತಾರೆ ಇರ್ನ ಟೀಮ್ ಉಂಡತೆ ಏರೆಗ ಒಂಜಿ ಹೆಲ್ಪ್ ಮನ್ಪೊಡು ಈತ್ ಪೂರ ದುಲ್ಲಾರ್ ಇರುತ್ತೆ ಒಟ್ಟಿಗೆ ಇತ್ತೆ ಇಡೇ ಮುಟ್ಟ ಏತ್ ಲಕ್ಷ ರೂಪಾಯಿ ಒಟ್ಟ ಆತನ ಐಕ್?
ಇದ ಮುಟ್ಟ ಎಂಗ್ಲೇನ ಮಲ್ತ ಬಂಡ ಎಂಗಲೆ ಬೊಕ್ಕ ಗೊತ್ತೇನಿ ಈತ ಆಶ್ರಮದ ಅಕೌಂಟ್ ಅವು ಟ್ರಸ್ಟ್ ಅಕೌಂಟ್ ಐಕ್ ಪಿಜರ್ಡು ಕಾಸು ಬರ್ಪುಜಿ ಎಂಕೆ ಹೈಯೆಸ್ಟ್ ಬಟ್ ಪಿಜರ್ಡು ಕಾಸು.
ಅಂದೆ ಅಂಚ
ಅವು ಎಂಗ್ಲೆ ಜಾಸ್ತಿ ಬೋದು ಆಕ್ಚುಲಿ ಅಂಚ ಮತ್ತು ಎಂಗ್ಲೆ ಗೊತ್ತಿಜವು ಐಕ್ ಮಸ್ತ್ ಜನ ಆನಿ ಆಯ್ಕೆ ಮಂತ ಅಭಿನ ಅಕೌಂಟು ಯಾನ್ ಎಂಕಲ ಪರ್ಸನಲ್ ಅಕೌಂಟ್ ಬುರ್ಚಿಂದ ಎಂಗ್ಲೆ ಇತ್ತೀನಿ ಸರ್. ಬೊಕ್ಕ ಅಭಿನ ಅಕೌಂಟು ಅಭಿನ ಒಂಜಿ ಖಾಲಿ ಅಕೌಂಟ್ ಇತ್ತು ಐಕ್ ಎಂಗ್ಲ ಕಾಸು ಬರ ಐಟ್ಲ ಬಂಡ ಒಂಜಿ 80,000 ಮುಟ್ಟ ಬರ್ತೇನೆ.
ಓಕೆ.
ಈ ನಂಗೆ ಲಾಸ್ಟ್ ಟೈಮ್ ಎನ್ನ ಅಕೌಂಟಿಗೆ ಪಿದರ್ಡು ಒಂಜಿ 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 ಲಕ್ಷ ಬಡುತ್ತೀರಿ 50,000 ಬಡುತ್ತೀರಿ.
ಇರ್ನ ಲಾಸ್ಟ್ ಟೈಮ್ ಒಂಜಿ ಬಾಲ್ಯದ ಮಂತಿತ್ತಾರೆ ಎನ್ನ ಅಂದಾಜು ಬೊಕ 40 ಲಕ್ಷ ಮುಟ್ಟ.
ಅವು ಎಂಗ್ಲು ಒಟ್ಟು ಮಲ್ತು ಕೊಡ್ತೀನಿ 10 ಲಕ್ಷದ 10,48,000. ಆಂಡ ಐತ ಬೊಕ್ಕೆ ಏನು ಒಂಜಿ ಐನಂಚು 10 ಮಸ್ತ್ ವಿಡಿಯೋ ಮಲ್ತೇನೆ. ಅಕಲೆ ಅಕೌಂಟ್ ಕೊಡುತ್ತೆ ಡೈರೆಕ್ಟ್ ಅಕಲೆ ಅಕೌಂಟ್ ನಂಬರ್ ಪೂರ ಪಾಡ್ದಿತ್ತೇನೆ ಸ್ಕ್ಯಾನರ್ ಕೊಡು ಪೂರ. ಸೊ ಅಕಲೆಗೆ ಅವು ಒಂಜಿ 40 ಲ್ಯಾಕ್ಸ್ ಬಂದಿಂದ ಆರಾಮ್ ಪೊಪ್ಪನೆ ಬಾಲ್ಯದ ಆಮೇಲೆ ಬಂದಿತ್ತೀರಿ.
ಓ ಹೋ ಹೋ ಹೋ.
ಸೊ ಆ ಆ ಅವು ಆಯ್ನ ಬೊಕ್ಕ ಈ ಸತಿ ಎಂಗಲಿಗೆ ಪೂರ ಒಟ್ಟದು ಇತ್ತೆ ಐತೆ ಪಂಡ ಇತ್ತೆಲ್ಲ ಬರೋದು ಎಂಗಲಿಗೆ ಪಂಡ ಅಕೌಂಟ್ ಪಂಡ ಆಶ್ರಮದ ಅಕೌಂಟು ಆಯ್ತು ಆಕ್ಸೆಸ್ ಎಂಡ್ ಉಂಟು ಪಂಡ ಎಂಗೆ ಇತ್ತೆ ತೂವಲಿ ಅವೇನ ಪಾಸ್ಬುಕ್ ಲಕ.
ಇತ್ತೆ ತೂವಲಿ ಜಸ್ಟ್ ಲೈವ್ ಬೈದ.
ಏತಂದು?
ಎಂಗಳಿಗೆ ಕ್ಯಾಶ್ ಒಟ್ಟಾತೀನಿ 2 ಲಕ್ಷ. ಈ ಕ್ಯಾಶ್ ಇಷ್ಟು. ಲಾಸ್ಟ್ ಟೈಮ್ ಕ್ಯಾಶ್ ಒಟ್ಟಾತೀನಿ 90,000. ಈ ಸತಿ 2,10,000 ಮುಟ್ಟ ಕ್ಯಾಶ್ ಒಟ್ಟಾತನು.
ಒಬ್ಬ.
ಇದು ಒಟ್ಟು ಅವು ಕ್ಯಾಶ್ ಇದ್ದ ನೆಕ್ಕೆ ಮಾಡ್ದ ಇನಿ ಅದು ಕೋಡೆ ಕಾಂಡೆ ನೆಕ್ಕೆ ಮಾಡ್ದಿರಿ. ಇದು ಕ್ಯಾಶ್ ಮಾಡ್ದು 12,87,682 ಉಂಟು.
ಸಾಲಿಡ್ ನಂಬರ್ ಪಂಡ ಇರ್ನ ಲಾಸ್ಟ್ ಟೈಮ್ the record ಒಂದು ಬ್ರೇಕ್
ಬೇಕಾತನ ಬೇಕಾತನ. ಅಂಡ್ ಆಯ್ತು ಆಯ್ತು ಆಯ್ತು, ಕುಡಲ ಅಮೌಂಟ್ ಅಭಿನಯ ಅಕೌಂಟ್ 81,000 ಉಂಟು. ಅವತ್ತು ಎಲ್ಲ ನೆಕ್ಕೆ.
ಬೊಕ ಡಬ್ಬಿದ?
ಡಬ್ಬಿ ಅವೆ, ಡಬ್ಬಿದ ಪೂರ ನೆಕ್ಕೆ ಮಾಡ್ದ.
ನೆಕ್ಕೆ ಬಾರ್ದಾರ್.
ಡಬ್ಬಿದ ಎಂಗ್ಲಿಗೆ ಇತ್ತೆ ನೆಟ್ ಒಟ್ಟಾತೀನಿ 10 ಲಕ್ಷ ಮುಟ್ಟ ಒಟ್ಟಾತಂಡು. ನೆಟ್ ಎಂಗ್ಲಿಗೆ ಡಬ್ಬಿ ಒಟ್ಟಾತೀನಿ 2,60,000, 63,000. ಕೋಡೆ ಎಂಗ್ಲ ಕೌಂಟಿಂಗ್ ಮಾಡ್ತಾ ಇದ್ದ. 10 ಡಬ್ಬಿಡು 2,81,000 80 ಅತ್ತೆ 2,63,000 ಅಂತಂಡು. ಒಂದು ಲಾಸ್ಟ್ ಟೈಮ್ ಎಂಗ್ಲಿಗೆ ಆತೀನಿ ಕಾಲು ಡಬ್ಬಿಡ್ ಜಾಸ್ತಿ 97,000 ಅಂತೀನಿ ಡಬ್ಬಿಡ್. ಈ ಸತಿ ಡಬ್ಬಿಡ್ ಎಷ್ಟು ಎಂಗ್ಲಿಗೆ.
ಎಂಕೊಂಜಿ ಇತ್ತದುಲ್ಲೆ ನಿಕಲ್ನ ಈ ವರ್ಷ ನಿಕುಲ್ ಮಂತ್ ದಿನ ಏತು ಖುಷಿ ಅನ್ನೊಂದು ಬನ್ನಾಗ ದಯಪಂಡ ಈ ಕಾನ್ಸೆಪ್ಟ್ ನಮ್ಮ ತುಳುನಾಡದಕುಲು ಒಂಜಿ ಸಲಕ ಪಿರತಿರುಕು ತುಯ್ಯರೆ ಮೈನ್ ರೀಸನ್ ಏರ್ ಪನ್ಲೆ? ರವಿ ಕಟಪಾಡಿ ಅನ್ನ.
ಎಂಗಲೆ ಎಂಗಲೆ ಇನ್ಸ್ಪಿರೇಷನ್ ಯಾರು? ರವಣ್ಣೆ. ಈಗ ಲಾಸ್ಟ್ ಟೈಮ್ಲ ಅಡ್ಡನೆ ಕಾಸು ಕೊರ್ಪದಿನಿ. ಈ ಸತಿ ಲೈದ ಅರ್ಧನ ಮೋಸ್ಟ್ಲಿ ಬಿಸುಲ್ಲೇ ಬನ್ನತ್ತೀರಿ ಗೊತ್ತು ಜಿತ್ತ ಟೀಮ್ ಪಾತ್ರದ ಗೊತ್ತು.
ಎಸ್ ಎಸ್
ಲಾಸ್ಟ್ ಟೈಮ್ ಅರ್ಧ ಗಂಟೆ ಎಂಗ್ಲು ಕಾಸು ಕೊರ್ಪದಿನಿ.
ಯಾವಂಡ ಯಾನ ಐತ ವಿಷಯ ಒಂಜಿ ಮೆಚ್ಚೋಡು ದಯಪಂಡ ರವಿ ಕಟಪಾಡಿ ಅನ್ನೆ.
ಈ ಸಲ ಮಾಡ್ತಿರೋದು ಅರ್ನ ಮೋಸ್ಟ್ಲಿ 1 ಕರೋಡು ಮಿತ್ತು ಆತನ ಕಲೆಕ್ಷನ್.
ದಾದ?
ಪಂಡ ಪೂರ ಒಟ್ಟು ಸೇರಿದು ಎದೆ ಮುಟ್ಟದ.
ಈ ವರ್ಷದ ಖಾಲಿ?
ಈ ವರ್ಷ
ಕ್ರಾಸ್ ಆತನ.
1 ಕೋಟಿ ಕ್ರಾಸ್ ಆತನ. ಈ ಸತಿ ಮಾಡ್ದಿರಿ ಏತು ಗೊತ್ತು ಕಲೆಕ್ಷನ್.
ನಿಜ ನಿಜ ನಿಜ. ಹೆಂಗೊಂಜಿ ಖುಷಿ ಪನ್ನಾಗ ಒಂಜಿ ಕೆಲವರು ಇಂಚಲ ಪಂತಿನ ಕೇಂದೆ ಮೊಕ್ಲಿನ ಪಿರೋ ಜನ ಉಲ್ಲೇರಿಯ ಮೊಕ್ಲೆ ದಾನೆ ಅವ ಐತಾತಿಗೆ ಬರ್ಪುಂಡು. ಬಟ್ ಈತ್ ಪೂರ ಒಂಜಿ ಹೋರಾಟ, ಆಸ್ಪತ್ರೆ ಬತ್ತು ಜೆಪ್ಪು ನಾವಡು, ಈತ್ ದಿನ ನಿದ್ರೆ ಕಜ್ಜೋರ್ನ ಹೆಲ್ತ್ ಅಪ್ಸೆಟ್ ಮಂತೊನ್ನ. ಬಟ್ ರೀಸನ್ ದಾದ ಪನ್ನಾಗ ನಿಕನ ವಿಷನ್ ಕರೆಕ್ಟ್ ಉಂಡು. ಆ ಒಂಜಿ ಜಾಗೆಗೆ ಎಡ್ಡೆ ಜಾಗೆಗೆ ಕಾಸು ಎತ್ತೋಡು ಅಕ್ಲೆಗೆ ಎಂಕ್ಲಿಡ್ದಲ್ಲ.
ಮೈನ್ ಎಂಚ ಪಂಡ ಸರಿ, ಯೂಟ್ಯೂಬ್ ಎಂಕ್ 2 ಲಕ್ಷ ಎನ್ನ ಎನ್ನ ಥಿಂಕಿಂಗ್ ಅಂಚ 2 ಲ್ಯಾಕ್ಸ್ ಇತ್ತೆ ಇರ್ಲ ಬಂಡ 2,13,000 14,000 ಸಬ್ಸ್ಕ್ರೈಬರ್ ಉಲ್ಲೇರು.
ಕರೆಕ್ಟ್.
ಓ ಐಡಿಯಾ ಬೆನ್ಪೆ ಇದು ಗೊತ್ತು ಏತ್ ಬರ್ಪುಂಡು ಬೆನ್ಪೆ. ಅಂಡ್ ನಮ್ಮ ಐತೆ ಸಬ್ಸ್ಕ್ರೈಬರ್ ಐತೆ ಈತ್ ಮುಖ ಅನ್ಪೇರು. ಸೊ ನಮ್ಮ ಒಂಜಿ ಫಂಡ್ ಅಕುಲು ಕೇನು ಹಿಡಿಜಿರ ನೆಟ್ ನೆಟ್ ಗೊತ್ತಾನೆ ಇಂದ ಪಂಡ ಪೂರ ಕುಲ್ಲ ಪಾಪ ಆ ಲೈವ್ ಇರೊಂಜಿ.
ಯಾನ್ ತೂತೆ ತೂತೆ, ಮೂಜಾರೆ 4,000 ಲೈವ್ ಇತ್ತು ಯೂಟ್ಯೂಬ್ ಪೂರ.
ಕೋಡೆ ಕೌಂಟಿಂಗ್ 5,000 5,400 ಹೈಯೆಸ್ಟ್ ಅವ್ಲು ಕಂಟಿನ್ಯೂಸ್ ಅಣ್ಣ.
ಕೌಂಟಿಂಗ್. ಇದು ಯಾನ್ ತೂನಾಗ 3700 ಇತ್ತು.
ಅವು ಒಂದು ಯಾನ್ ಒಂಜಿ ಫಂಡ್ ಎಂಗುಲು ಪಣ್ಣೆ ಅತ್ತಿ 5,000 ಮಲ್ತು ಎಂಗುಲು ಉಂತು ಅರ್ಧ ಗಂಟೆ ಉಂತು ಒಂದು 5,400 ತೂದು ಮಂಡೆ ಪಂಡ 5,000 ತಿರ್ತು ಬಜ್ಜಿ ಆಯ್ತು ಬೊಕ್ಕ.
ಅತ್ ಯಾನ್ ಐಕೆ ಎಕಡ್ಲ ಕುಡಂಜಿ ಪಾತೆರ ಬನ್ನಿ ಶಟರ್ ಬಾಕ್ಸ್ ಆರ್ಮಿ ಎಂಚಿನ ಸ್ಟ್ರಾಂಗ್ ಬನ್ನಾಗ ಪಂಡ ಅರ್ನ ಮಿತ್ತದ ಪ್ರೀತಿಗೆ ನಿಕುಲು ಎಂಜಿನ ಮನ್ಪೆಲ್ಲ ರೆಡಿ. ಆಂಡ ಆರೊಂಜಿ ಅವೇನು ಹಾಳು ರೀತಿಗೆ ಓಲ್ಲ ಕೊನಂದೆ. ಯಾನ ಲಾಸ್ಟ್ ಟೈಮ್ ಬಂತೆ ಓಯೆ ಸುಪಾರಿದ ಪಾನ್ ಬೀಡದ ಅತ್ತಂಡ ಜನಕಲ್ನ ಲೈಫ್ ಹಾಳು ಮನ್ಪುನೇನು ಮನ್ಪಂದೆ ಇಂಚಿನೇನು ಮಂತೊಂದುಲ್ಲ. ಒಂದು ನಿಜವಾದ ದೇವರ ಮೆಚ್ಚುನ ಕೆಲಸ.
ನೆಟ್ ನಮಕ್ ಐತೆ ಮಸನ ಕೆಲವರು ಪನತ್ತಿರು ಅಂಚ ನಿಕುಲ್ ನಿಕಲ್ ಏನ ಕಾಂಟ್ರಿಬ್ಯೂಷನ್ ಅಂದು ಎಂಗುಲು.
ಸಮಾಜಕ್ಕೆ ದಾದ?
ಸಮಾಜ ಅಂಚತ್ತು ಪಂಡ ಎಂಗುಲು ಕಾಸು ಬಾರ್ಜಿ ಅಂದ್ ಎಂಗುಲು ಪಂಡ ನಮ್ಮ ಇತ್ತಿನ ಎಂಗುಲು ಪಾಡುವ ಕಾಸು ಇಜ್ಜಿಡ ಎಂಗುಲು ಇಂಚಿನ ಮೇಲೆ ಅನ್ಪ ಪಂಡ ಇತ್ತೆ ಕೆಲವರು ಅಥವಾ ಅವೇ ಬನ್ನಿ ಕೆಲವು ಅವು ಕೆಲವರು ಗೊತ್ತನೆ ಕೆಲವು ಒಂಜಿ ಎರಡು ಮೂರು ಜನ ಒಪ್ಪಿರು ಬಂಡ ಇಂಜ
ಈತ ತುಲ್ಲಾರ್ದಿ ನೀರು. ಅತೃಪ್ತ ಆತ್ಮ ಅನ್ಸ್ಯಾಟಿಸ್ಫೈಡ್ ಪರ್ಸನ್ಸ್.
ಬಂಡ ಅಕುಲ್ ಕಾಸು ಬರ್ದು ಉಪ್ಪುವೇರು ಅಂಡ.
ಬನ ಈರ್ ಈತುಯೇ ಎಡ್ಡೆ ಬೇಲೆ ಮಂತನಲ್ಲ ಅಕ್ಲೆಗ 1% ಹಾಳು ಬೇಲೆದ.
ಕೋಡೆ ಲೈವ್ ಒಂಜಿ ಕಮೆಂಟ್ ಬೈತೀನಿ ಎಂಗ್ಲಿಗೆ. ಲೈವ್ ಕಮೆಂಟ್ ಬೈತಂಡು ಎಂಗ್ಲು ಇಂಚ ಬಂಡ ಇಲ್ಲಂಜಿ ಇದು ಇದು ಎಲ್ಲ ಪೋಂದಿಲ್ಲ ಎಂಗ್ಲ ಒಂಜಿ ಆಸೆ ಪಂಡ ಎಂಗ್ಲ ಎಂಡಿಂಗ್ ಬೋದು ಎಂಗ್ಲ ಆಶ್ರಮ ಮಾಡ್ಬಿಟ್ಟೆ ಆಸೆ ನಾನೇ ಎರೆಗ್ಲ ಆಚಿ ಪೋರೆ. ಹಾಗೆ ಎಂಗ್ಲ ಎಲ್ಲೆಗೆ ಎಲೆಗೆಲ್ಲ ಖರ್ಚು ಎಂಗ್ಲ ಒಣಸ್ ಬಂದಲ್ಪ ಟಿಫಿನ್ ಒಂಜಿ ಮಲ್ತೊಲ್ಲ ಆಯ್ತು ಅವು ನೆಟ್ಟಿದ್ದು ಪೂಜೆ ಅವಲ್ಲ ಕಾಸು.
ದೀತರ.
ಐಕ್ಲೆ ಎಂಗ್ಲ ಲೈವ್ ಬಂಡ ಇಂಚ ಎರೆಗ್ಲ ಕೊರ ಎತ್ತಂಡ ಎಂಗ್ಲ ಬರೋಲ್ಲ ಎಡೆಗೆ ಎಂಗ್ಲ ಅವು ಮಂಡೆ ಬತ್ತ ಪಾಡೊಂದು ಹೋಗೋದಿಲ್ಲ.
ಅದು ಕೋಡೆಲ್ಲ ಆತೆ ಕೋಡೆಲ್ಲ ನಿಕಲ ಕೌಂಟಿಂಗ್ ಮನ್ಪನಗಲ ಒಂಜಿ ನೆತ್ತಕುಲು ನಿಕ್ಲೆ ಜಾಗೆ ವನಸ್ಪುರ ಸ್ಪಾನ್ಸರ್ ಮಂತಿತ್ತು.
ಅಂದವೆ ಅವು ನಮ್ಮ
ಇರ್ನ ಮದಿಮೆಗೆಲ್ಲ ಸಪೋರ್ಟ್ ಮಂತಿನ.
ಗಮತ್ ಗೆಲ್ನೆ ಯಾನ್ ಮುಲ್ಪ ಇಲ್ಲ 30 ಜನ ಆಪುಜಿ ಎನ್ನ ಇಲ್ಲ ಲೈವ್ ಪೋರೆ ಗೌರ್ಮೆಂಟ್ ಕೇನ್ ಎತ್ತೇನೆ ಅಣ್ಣ ಇಂಚ 30 ಜನ ಇಲ್ಲ ಒಂಜಿ ಕೌಂಟಿಂಗ್ ಇಜ್ಜಿ ಯಾನ್ ತೂತೆ ಈ ಬಲ ನಿಕುಲು ಏ ಜನ ಇಲ್ಲ 30 ಜನ ಇಲ್ಲ ಆಗಲೇ ಒಣಸ ಕೊರ್ಪೆನ್ ಕೊಡು. ಸೊ ಅವು ಮಾತ ತುಲೆ ಯಾರ್ಲೊಂಜಿ ಯಾರೊಂಜಿ ಕಾಂಟ್ರಿಬ್ಯೂಷನ್.
ಖಂಡಿತ ಖಂಡಿತ.
ಎಂಗ್ಲ ಜಾಗ ಊರಿ ಅಲ್ಪ ಫೈಟ್ಲ ಲೈವ್ ಲೊಂಜಿ ಕಮೆಂಟ್ ಬೈತೀನಿ ಪಂಡ ಯಾನ ಕೇನಿತ್ತೆ ಪಂಡ ಇಂಚೆಂಚ ಎಂಗಳಿಗೆ ಅಲ್ಪ ಎಲ್ಲ ಇತ್ತೆ ಎಲ್ಲ ಖರ್ಚುಂಡು ಐಕೆ ಎಲ್ಲ ಕೊರ್ಪೆ ಕೊರ್ಲೆ ಎಂಗಳಿಗೆ ಅಲ್ಪ ಒಂದು ಐಕ್ ಪೂರಲೇ ನಿಕಲ್ ಸಬ್ಸ್ಕ್ರೈಬ್ ನಿಕಲೆ ನಿಕಲೆ ಪಾಡ್ರೆ ಬಜ್ಜ ಇತ್ತನೆ ಪಾಡು ಎಂಕುಲು ನಮ್ಮ ನಮ್ಮ ಬೋತ ಅರ್ಧ ಒಂದು ಮುಲ್ಪ. ಕೆಲವು ಜನಗಳು ಪ್ರಾಣ ಮಲ್ಲ ಜಾಕಲ್ ಹಿಡಿದ್ರೆ ಮಿತ್ ಬರ್ಪಿನ ಏನದು ಖುಷಿ ಉಪ್ಪು.
ಅಂಚ ಪಾತೆರ್ನಕುಲು ಖಾಲಿ 0.5% ಜನ, ಸ್ವಲ್ಪ 90% ಜನ ಇರೆಗ್ ಸಪೋರ್ಟ್ ಮಂತೊಂದುಲ್ಲೆರ್.
ಒರಿ.
ಒರಿ ರಡ್ಡ್ ಜನ.
ಈ ತೊರ್ತು ಎಂಕ್ ಶಾಕಿಂಗ್ ಪಂಡ ಇತ್ತೆ ಈ ಮೂಜಿ ನಾಲೈನ್ ಲೈವ್ ಮಲ್ದ ನಮ್ಮ ವೇಷದ ಆಯ್ತ ಬೊಕ್ಕ ಲಾಕ್ಸ್ ಒಂಜಿ ನಾಲೈನ್ ಲಾಕ್ಸ್ ಮಲ್ದ ಒಂಜಿ ಒಂಜಿ ಕಮೆಂಟ್ ಹಾಲ್ ಕಮೆಂಟ್ ಜನ ಒಂಜಿ ಒಂಜಿ.
ಎಂಚ ಬರ್ಪುಂಡು?
ಕಾಲ್ ಲೈವ್ ಕೂಡ ಒಂಜಿ ಒಂಜಿ ಮಾತ್ರ ಬರ್ತೀನಿ.
ಈರ್ ಮಂತೊಂದು ನಾಲ್ ಜನತ ಒಳಿತುಗ್ ನಾಲ್ ಜನತ ಎಡ್ಡೆ ಬೇಲೆಗ್ ಮನ್ಪುನ ಎಂಚ ಹಾಳು ಪಾಡುವೆರ್?
ಒಂಜಿ ಒಂಜಿ ಲೈವ್.
ಆಯನ ಮನಸ್ಸು ಹಾಳಿತ್ತನ್ನ ಪಾಡೆನೆ ಹೊರತು.
ಕೋಡೆ ಒರಿಯನ ಒಂಜಿ ಅಡ್ವೆಂಚರ್ ದನ ಒಂಜಿ ಹಬ್ಬ ಒಂದು ಏನಂತ ಆಯ್ದ ಪಕ್ಕದ ದೀದೆ ಕಮೆಂಟ್ ಅಪ್ಪಗನೆ ಜನಕುಲು ಎಲ್ಲ ಶುರು ಮಲ್ತಾರೆ ತೂದು ಅಣ್ಣೆ ಯಾನ್ ತೂ ಯಾನ್ ತೂ ಎಂಕ್ ಜನ ಜನಕುಲು ಎಂಚ ಪಂಡ ಹೆಂಗ್ ಫಸ್ಟ್ ಕಮೆಂಟ್ ತೂಜಿ ತಿತ್ತ ಕಮೆಂಟ್ ಬರೋ ಬರೋದು ಅಣ್ಣ ఆయన ಬುಡಿಚಿ ನೇರ್ಲಿ ನೇರ್ಲಿ ಯಾನ್ ಏರ್ ತೂಪಿ ಮಿತ್ತು ಪೋತು ನಾನು ಕಮೆಂಟ್ ತೂಯನ್ ಸೈಡ್ ಬುಡ್ದು ಬುಡಿ.
ನಿಕನ ಸ್ಕ್ಯಾನ್ ಕೊಡೋದಲ್ಲ ಉಂಡೆ?
ಆ ಉಂಡಣ್ಣ ಏರ್ಗೆ.
ಎಸ್, ಒಂಜೇ ನಿಮಿಷ ಏನೊಂಜಿ ಬತ್ತೆ.
ಒಂದು ಆಶ್ರಮದ ಹೋಯ್ತಣ್ಣ.
ಅತ್ತು ಓಲ ಸ್ಕ್ಯಾನ್ ಕೋಡ್ ಆಪುಂಡು ಐಕ್ ನಿಕಲ್ ನೆಕ್ ಕಾಂಟ್ರಿಬ್ಯೂಷನ್ ಎತ್ತನಾಡ ಆತ್.
ಅದು ಆಶ್ರಮದ ಕೊರ್ಪೆನ್.
ಹಾ, ತೊಂದರೆ ಇಜ್ಜಿ.
ಈಗ ನೆತ್ತ ಮಾತ್ರ ಆತನ ಐಕ್ ಹೋಯ್ತಾ ನಮ್ಮ ಎಲ್ಲದ ಖರ್ಚಿದ ಬರೋ ಆತನ.
ಅಂದೆ.
ಆ ಆಶ್ರಮದ ಕೊಡೋದು ಬುಡಕ.
ಪನ್ನೊಂಡದ ಉಂದೊಂಜಿ ಎಂತ ವೀಡಿಯೋಡೆ ಪನ್ಪಿಂದ ಅದೊಂದು ಪನ್ನಾಗ ಯಾನ್ ನಿಕಲ್ ಎಕಡ್ಲ ಪಂಡೆ ಎಂಕ್ ಮುರಣಿದ ಮೊಕಲ್ನ ಎಂಚಿನ ಮೊಕಲ್ನ ಕಾರ್ಯಕ್ರಮ ಅಂತಾರೆ ಐಟ್ ಯಾನ್ಲ ಒಂಜಿ ಭಾಗಿಯಾದ ನಿಕಲ್ನೊಟ್ಟಿಗೆ ಒಂಜಿ ಸಂಭ್ರಮಾಚರಣೆ ಇಪ್ಪೊಡೊಂದಿತ್ತಂಡು. ಒಂದು ನಮ್ಮ ಚಾನಲ್ ಕಡೆ ಹಿಡ್ದು ಒಂಜಿ ಎಲ್ಲಿಯ ಕಾಂಟ್ರಿಬ್ಯೂಷನ್ ದಲ್ಲ ಮಲ್ಲದಲ್ಲ ಒಂಜಿ ಎಲ್ಲಿಯ ಕಾಂಟ್ರಿಬ್ಯೂಷನ್.
ಈರಲ್ನೆ 1 ರೂಪಾಯಿ ಪಂಡಲ್ಲ ಮಲ್ಲ ಕಾಸಿ.
ಖಂಡಿತ ಖಂಡಿತ.
ಆಶ್ರಮದನೆ ಆಶ್ರಮದನೆ.
ಎಸ್, ಹೊಸ ಬೆಳಕು ಸೇವಾ ಟ್ರಸ್ಟ್.
10 ರೂಪಾಯಿ ಮಲ್ಲ ಅಮೌಂಟ್, 1 ರೂಪಾಯಿ ಮಲ್ಲ ಅಮೌಂಟ್. ಇದೆಲ್ಲ ಡಬ್ಬ ಇಡ್ಲ 1 ರೂಪಾಯಿ ಬಿಡ್ದು, 10 ರೂಪಾಯಿ ಬಿಡ್ದು, ನೆಕ್ ನೆಕ್ಲ ವೈಟ್ ಲೈವ್ ಇಡ್ಲ. ಸೊ ಅವು ಅಂಚತ್ತು. Thank you ಮಸ್ತಿ ರೆಡ್ ಅನ್ಪಡ್.
Thank you. ಇದಲ್ಲ ಒಂಜಿ ಎಡ್ಡೆ ಬೇಲೆಗೆ ನಮ್ಮ ಈ ಕಡೆ ಹಿಡ್ದು ಒಂಜಿ ಎಲ್ಲಿ ಒಂಜಿ ಕಾಂಟ್ರಿಬ್ಯೂಷನ್ ಖುಷಿ ಇಟ್ಟು ಆತೆ.
Thank you.
ದಯಮಾಡಿ ವೈಕ್ ವೈಕ್ ನಮ್ಮ ಖರ್ಚು ಮನ್ಪುವ ಇಂಜಿನಿಯರ್ ಕೊರುಂಡ ದೇವೇರ್ ನಮಕ್ ಬೇತೆ ರೀತಿ ಇರ್ತದಲ್ಲ, ಖಂಡಿತ ಅವ್ರಲ್ಲ ಕೊರ್ಪೇರು.
ಮೇನ್ಲಿ ಅವೇ ಕೊಡೊಂದ್ಸಲ ಪಂಡ ಏನ ಪಂಡ ನಮ್ಮ ಟೀಮ್ ದಕ್ಲಿಕ್ಕಿತ್ತೆ ಶಟರ್ ಬಾಕ್ಸ್ ಪಂಡ ಒರಿ ಏನತ್ತವು ಶಟರ್ ಬಾಕ್ಸ್. ಸೊ ಇತ್ತೆ ಒರಿಯ Team shutter box ಪಂಡ ಫ್ಯಾಮಿಲಿ ಪನೊಲಿ.
team shutter box.
ಸೊ ಒರಿ ಒರಿ ಆಕಲ ಏನ ಬೇಲೆ ಉಂಡು ಪೂರಕುಲು ಮಲ್ತೀರು. ಈ ಪೊಂಜುಕುಲು ಪಂಡ ಟೀಮ್ ಇತ್ತಿನ ಸುದೀಪಣ್ಣ ಉಪ್ಪಡು, ಚೇತು ಉಪ್ಪಡು, ಪಂಡ ಪೂರಕುಲ ನೀತು ಉಪ್ಪಡು, ಅಭಿ ಉಪ್ಪಡು. ಪಂಡ ಎಂಗುಲು ಲೇದು ಲೆತ್ತ ಬೈದಿನ ತಕುಲು ಯಾನ್ ಬರ್ಪೆ ಎಂಕ್ ಒಂದು ಬೇಲೆ ಪಂಡ ಎಂಕೇನ ಬೇಲೆ ಉಂಡು ಕೇಂದ್ರ ಬೈದಿನಕುಲು.
ಹ್ಮ್ ಹ್ಮ್ ಹ್ಮ್
ಪಂಡ ಡ್ರೈವಿಂಗ್ ಗ್ರೂಪ್ ಪಂಡ ಒಂಜಿ ಮಸ್ತ್ ಬೇಲೆ ಉಪ್ಪುಂಡು ಲೈವ್ ಸೆಟಪ್.
ಕರೆಕ್ಟ್ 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 ಅಂದ ಅಂದ ಅಂದ.
ಕೆಲವು ಗಾಡಿ ಬೂಡ ಆಪುಂಡು ಎಂಗ್ಲೆ ಪೋರ್ರೆ. ಬೊಕ ಒರಿ ಖಾಲಿ ಕಾಸು ಮ್ಯಾನೇಜ್ಮೆಂಟ್ ಪಂಡ ಪ್ರಯಾಣ ಬಂದಿತ್ತೀರು, ಆರು ಪೂರ ಕಾಸು ತೋತೀರು. ಬೊಕ ಟೈಮಿಂಗ್ ತೋಡು ಪಂಡ ಓಲೆ ಪೋಡು ಒರಿಗೆ ಫೋನ್ ಪಾತ್ರೆ ಎಂಗಲ ಫೋನ್ಗೆ ದಾಲ ಉಪ್ಪುಜಿ. ಸೊ ಇಡೀ ಟೀಮ್ಗೆ ನಮ್ಮ ಶಟರ್ ಬಾಕ್ಸ್ ಮಸ್ತ್ ಮಸ್ತ್ ಖುಷಿ ಆಂಡ್ ಎಂಕ್.
ಅಂಚನೆ ಈ ವಿಡಿಯೋ ಯಾನ್ಲೊಂಜಿ ಪಾತೆರ ಪನ್ಪೆ, ಬಹುಶಃ ಐತೆ ಇರ್ನ ಟೀಮ್ ಮೂಲ್ಪ ಇಜ್ಜಿ, ಅಕ್ಲೇನ ಪೂರ ರೆಪ್ರೆಸೆಂಟ್ ಮಂತದ್ ಈರ್ ಮೂಲ ಪಾತೆರ.
ಇನಿ ಪೂರ ಬರಡುತ್ತೇನೆ, ಬಟ್ ಅಕುಲು ಇಜ್ಜೆರ್.
ಅಕುಲು ಇಜ್ಜೆರ್ ಇರ್ಲ, ಬಟ್ ಅಕ್ಲೆಗ್ ಮಾತೆರೆಗ್ಲ ಮುಲ್ತುರ್ದು ಒಂಜಿ ಯಾನ್ ಮಲ್ಲ ನಮಸ್ಕಾರ ಪನ್ಪೆ. ದಾಯೆ ಪಂಡ ಇಂಚಿನ ಒಂಜಿ ಬಾರಿ ಎಡ್ಡೆ ಕೆಲಸ ಮಂತದಾರ, ನಾಲ್ ಜನಕ್ಕೆ ಇನ್ಸ್ಪಿರೇಷನ್ ಆಪುಂಡು. ಬಹುಶಃ ಎಲ್ಲೆಡ್ದಿಂಚ ಒಂಜಿ ಕುಡ್ಲಡ ಅತನ ಕುಡೊಂಜಿ ಜಾಗೆಡ ನಿಖಿಲಕನೆ ವೇಷ ಬಾರ್ದು ಏರ ಹುಷರಿಜಂದಿನ ಅಕ್ಲೆಗ ಪಾಪದಕನ ಮದಿಮೇಗ ಅತನ ಬೂರ್ದಿನ ಇಲ್ಲನ ಕಟ್ಟೆರನ ಇಂಚಿನ ಸಹಾಯ ಹಸ್ತ ನಿಖಿಲ್ನ ಇನ್ಸ್ಪಿರೇಷನ್ ಆವಾರ್ಡ್.
ಬಂಗ ಕಮ್ಮಿ ನನಗಲ್ಲ ಬಂಗ ಕಮ್ಮಿ.
ಖಂಡಿತ ಖಂಡಿತ ಆವಾರ್ಡ್ ಅಂದ್ ಬಂದಂದು ಈತ ಬರ್ದು ಪಾತೆರಿಯರ್. ಮಸ್ತ್ thanks, ಎಡ್ಡೆ ಅವಾರ್ಡ್. Thank you ಅಣ್ಣ, thank you. ನನ್ನೆಲ್ಲ ಇಂಚೆನೆ ಜನಕ್ಲೆ ನನ್ನೆಲ್ಲ ಇನ್ಸ್ಪೈರ್
ನಮ್ಮ ಜನಗಳು ಸಪೋರ್ಟ್ ಕೂಡ ಮಲ್ತೊಂದು ಉಪ್ಪು.
ಖಂಡಿತ ನಿಖಿಲ್ನ ಸಪೋರ್ಟ್ ಏಪಗ್ಲೆ ಇಂಚೆನೆ ಉಪ್ಪಡು ಶಟರ್ ಬಾಕ್ಸ್ಗೆ. Thank you, thank you, thank you.
Thank you.
Thanks.
Thank you.